ಚನ್ನಪಟ್ಟಣ ಮಹಾಜನತೆಗೆ ಶಿವು ಮಾಡುವ ನಮಸ್ಕಾರಗಳು. ಈ ಉಪಚುನಾವಣೆ ಬರ್ತಾ ಇದೆ. ಈ NDA ಅಭ್ಯರ್ಥಿ ನಮ್ಮ BJP ಸಿಂಬಲಲ್ಲಿ CP ಯೋಗೇಶ್ವರರಾದರೆ ಚನ್ನಪಟ್ಟಣದಲ್ಲಿ ಸೋಲೋ ಮಾತೇ ಇಲ್ಲ. ಯಾಕೆ ಅಂದರೆ ಈ NDA ಅಭ್ಯರ್ಥಿಯಿಂದ ನಮ್ಮ ಚನ್ನಪಟ್ಟಣ ತಾಲೂಕು JDS ಮತ್ತು BJP ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲ ಸಜ್ಜಾಗವ್ರೆ, ಈ ಸರಿ ಉಪಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ CP Yogeshwar ಅವ್ರಿಗೆ ಈ ಸರಿ NDA ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು ಅಂತ ನನ್ನ ಕೋರಿಕೆ. ಹಾಗಾಗಿ ಈ ಚನ್ನಪಟ್ಟಣದಲ್ಲಿ CP Yogeshwar ಅವರು ಮಾಡಿರುವಂಥ ಕೆಲಸ ಕಾರ್ಯಗಳು ಎಲ್ಲ ಜನತೆಗೆ ಗೊತ್ತಿರುವಂಥದ್ದು. ನೀರಾವರಿ ಅಧಿಕಾರರು ಇಡೀ ತಾಲೂಕಲ್ಲಿ ಬರಗಾಲದಲ್ಲಿ ನೀರಾವರಿ ಮಾಡಿ ಯಶಸ್ವಿಯಾಗವ್ರೆ. ಚನ್ನಪಟ್ಟಣ ಜನತೆ ಈ ಸರಿ ಉಪಚುನಾವಣೆಯಲ್ಲಿ ಮತ ಹಾಕಬೇಕು ಅಂತ ಅಂದ್ಬಿಟ್ಟು ಯೋಗೇಶ್ವರ್ ಅವ್ರಿಗೆ ಎಲ್ಲ ಕಾತುರದಿಂದ ಕಾಯ್ತವ್ರೆ. ತಮ್ಮ NDA ಅಭ್ಯರ್ಥಿ ಯೋಗೇಶ್ವರ್ ಆದರೆ ಯಾವುದೇ ರೀತಿ ಈ ಉಪಚುನಾವಣೆಯಲ್ಲಿ ನಮ್ಮ ಗೆಲುವು ಖಚಿತ ಅನ್ನೋ ಒಂದು ದೃಷ್ಟಿಯಿಂದ ನಾನು ಶಿವಕುಮಾರ್ ನಿಮ್ಮೆಲ್ಲ ಕೋರ್ಕೊಳ್ಳೋದು, ಈ NDA ಅಭ್ಯರ್ಥಿಯನ್ನ ಗೆಲ್ಲಿಸಿ CP Yogesh ಅವರನ್ನ ಈ ಸರಿ ಶಾಸಕರನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿ.